ಸಂಸ್ಥೆಯ ನಾಲ್ಕು ನಿಗಮಗಳು ಬಿ ಎಂ ಟಿ ಸಿ ಸೇರಿದಂತೆ ಬರುವ ಐದನೇ ತಾರೀಕು ಟಿಕೆಟ್ ದರವನ್ನು ಹೆಚ್ಚಿಸಿ ಪ್ರಯಾಣಿಕರಿಗೆ ಬರೆಯನ್ನು ಒಡ್ಡಿದೆ ಅಂತ ಹೇಳ್ಬೋದು. ಈ ವಿಚಾರವಾಗಿ ಇವತ್ತು ಮೆಜೆಸ್ಟಿಕ್ನ K S R T C ಮತ್ತು ಬಿ ಎಂ ಟಿ ಸಿ ಎರಡೂ ಕಡೆ ಎಲ್ಲ ಆ, ಒಂದು ಬಿ ಜೆ ಪಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಈ ವಿಚಾರವಾಗಿ ಇಲ್ಲಿ ಪ್ರಯಾಣಿಕರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಸರ್ಕಾರ ಐದನೇ ತಾರೀಕು ಟಿಕೆಟ್ ದರವನ್ನು ಹೆಚ್ಚಿಸ್ತಾ ಇದೆ. ಅಂದರೆ ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು. ತಾವೊಬ್ಬ ಜವಾಬ್ದಾರಿತ ಪ್ರಯಾಣಿಕರಾಗಿ ತಮ್ಮ ಅಭಿಪ್ರಾಯ ಏನು ಸರ್ಕಾರದ ನಡೆಗೆ?
ಈ ಈ ಸಂದರ್ಭದಲ್ಲಿ ಎಲ್ಲ ಬೆಲೆಗಳು ಏರ್ತಾ ಇರೋದ್ರಿಂದ ಬಸ್ ಬೆಲೆಯನ್ನು ಏ- ಚ- ಟಿಕೆಟ್ ಬೆಲೆನ ಏರಿಸಿದರೆ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗುತ್ತೆ.
ಅಲ್ಲ, ಒಂದ್ ಕಡೆ ಸ್ತ್ರೀಶಕ್ತಿ ಯೋಜನೆ ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ನಮ್ದು ಜನಪರ ಸರ್ಕಾರ ಅಂತ ಈ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ. ಇನ್ನೊಂದ್ ಕಡೆ ಈ ರೀತಿ ಹದಿನೈದು ಪರ್ಸೆಂಟ್ ಏರಿಸುತ್ತೆ, ಯಾವ ನ್ಯಾಯ?
ಅದು ತಪ್ಪು. ಬಟ್ ಶ್ರೀಶಕ್ತಿ ಕೊಡ್ತಿರೋ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ದರಾನ ಏರಿಸಬಾರ್ದಾಗಿತ್ತು. ಅದನ್ನು ಸರ್ಕಾರನೇ ಮ್ಯಾನೇಜ್ ಮಾಡಬೇಕಾಗಿತ್ತು.
ಇದನ್ನ ಹೊರತುಪಡಿಸಿ ನೀರಿನ ಬಿಲ್ಲು ಇನ್ನೇನು ಒಂದು ವಾರದಲ್ಲಿ ಬರುತ್ತೆ. ಜೊತೆಗೆ ಈಗಾಗಲೇ ಕರೆಂಟ್ ಬಿಲ್ಲು ಅದು ಫ್ರೀ ಅಂತ ಹೇಳ್ತಾರೆ. ಆ ಈ ಪ್ರತಿ ಹಾಲಿನ ಬಿಲ್ಲು, ಅಂದ್ರೆ ಅವಶ್ಯಕ ಮೂಲಭೂತ ಏನು ಅವಶ್ಯಕತೆಗಳಿರ್ತಕ್ಕಂಥ ಆ ಎಲ್ಲ ವಸ್ತುಗಳನ್ನ ಬೆಲೆ ಏರಿಕೆ ಮಾಡಿದಾಗ ಜನಸಾಮಾನ್ಯರಿಗೆ ಅದು ಹೊರತಾಗಿದೆಯಾ ಅಂತ.
ಖಂಡಿತವಾಗ್ಲೂ ಹೊರೆ ಆಗುತ್ತೆ, ಜನಸಾಮಾನ್ಯರಿಗೆ ಕಷ್ಟ ಆಗುತ್ತೆ. ಪರ್ಟಿಕ್ಯುಲರ್ಲಿ ಲೋಯರ್ ಮತ್ತು ಮಧ್ಯಮ ಮಧ್ಯಮ ವರ್ಗದ ಜನಗಳಿಗೆ ತುಂಬಾ ಕಷ್ಟ ಆಗುತ್ತೆ.
ಓಕೆ, ಈ ವಿಚಾರವಾಗಿ ಮತ್ತೆ ನಾ ಇಲ್ಲೊಬ್ರು ಮಾತಾಡ್ತೀನಿ. ಸರ್, ತಮ್ಮ ಹೆಸರು?
ಚಂದ್ರಪ್ಪ ಅಂತ.
ಚಂದ್ರಪ್ಪ ಅವರೇ, ಐದನೇ ತಾರೀಕು ಟಿಕೆಟ್ ರೇಟ್ ಜಾಸ್ತಿ ಆಗುತ್ತೆ, ನೀವೇನ್ ಹೇಳ್ತೀರಿ?
ಏನು ಮಾಡ್ತಾರೆ, ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ. ಬಸ್ ಫ್ರೀ ಕೊಟ್ಟರು, ಕರೆಂಟ್ ಫ್ರೀ ಕೊಟ್ಟರು, ಎಲ್ಲ ಕಡೆ ತಾಂತಾರೆ ಎಲ್ಲ ಫುಲ್ ಎಲ್ಲ.
ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಅಂತಾರೆ.
ಒಂದು ಕಡೆ ಸುಣ್ಣ. ಹಾಂ, ಹಂಗಾಗಿ ಯಾರು ಕೇಳಿ ಕರೆಂಟ್ ಫ್ರೀ ಕೊಡ್ರಿ, ಬಸ್ ಚಾರ್ಜ್ ಫ್ರೀ ಮಾಡಿ ಯಾರು ಕೇಳಿಲ್ಲ.
ಹ್ಮ್
ಇವರು ಓಟಿಗೋಸ್ಕರ ಎಲ್ಲ ಮಾಡಿರೋದು ಅಷ್ಟೇ.
ಅಂದ್ರೆ ನೀವು ಓಟ್ ಹಾಕಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ?
ಓ, ಪಶ್ಚಾತ್ತಾಪ ಪಡ್ತಾ ಇದೀವಲ್ಲ.
ಆ, ಏನ್ ಏನ್ ಮಾಡ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ ಸಿದ್ದರಾಮಯ್ಯ?
ಏನು ಹೇಳೋದು, ಅವ್ರು ತಿಳ್ಕೊಬೇಕಲ್ಲ, ನಾವು ಹೇಳಂಗಿಲ್ಲ.
ಅವ್ರು ಹೇಳ್ತಾರೆ ಲಾಸ್ ಆಗಿದೆ ಬಿಜೆಪಿ ಗೌರ್ಮೆಂಟ್, ನಾವು ಮಾಡಿದೀವಿ ಅಂತಾರೆ. ನೀವೇನ್ ಹೇಳ್ತೀರಿ?
ಅವ್ರಿದ್ದಾಗೆಲ್ಲ ಫ್ರೀ ಹಂಗೆ ಕೊಟ್ರಲ್ಲ, ಇವ್ರು ಫ್ರೀ ಕೊಡ ಫ್ರೀ ಕೊಟ್ಟರು ಲಾಸು ಅಂತ ಹೇಳ್ತಾರೆ.
ಹ್ಮ್
ಏನು ಮಾಡೋಂಗಿಲ್ಲ, ಹಿಂಗೆ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ, ಹೆಂಗಾಗುತ್ತೆ ಹಂಗೆ ನೋಡೋಣ ಎಲ್ಲ.
ಓಕೆ, ಬನ್ನಿ ಹಾಗೆ ಹೋಗೋಣ. ಇಲ್ಲಿ ಮತ್ತೆ ಜ ಪ್ರಯಾಣಿಕರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೆಜೆಸ್ಟಿಕ್ನಲ್ಲಿರ್ತಕ್ಕಂಥ ಸಾವಿರಾರು. ಸರ್ ನಮಸ್ತೆ. B M T C K S R T C ಐದನೇ ತಾರೀಕಿಂದ ಟಿಕೆಟ್ ದರ ಹತ್ತು ರೂಪಾಯಿ ಇದ್ದು ಹದಿನೈದು ರೂಪಾಯಿ ಮಾಡ್ತಾರೆ, ಏನ್ ಹೇಳ್ತೀರಿ ಇದಕ್ಕೆ?
ಸರ್ಕಾರ ಜಾಸ್ತಿ ಮಾಡಿದೆ.
ಅಲ್ಲ, ಅಂದ್ರೆ ನಿಮ್ ಪ್ರಕಾರ ರೇಟ್ ಜಾಸ್ತಿ ಮಾಡಿರೋದು ನಿಮ್ಗೆ ಅನುಕೂಲನಾ ಅನಾನುಕೂಲನಾ?
ಅನನುಕೂಲ.
ಹಾ.
ಈಗ ಜೆಂಟ್ಸ್ಗೆ ಜಾಸ್ತಿ ಮಾಡಿದ್ದಾರೆ, ಲೇಡೀಸ್ಗೆ ಫ್ರೀ ಕೊಟ್ಟವ್ರೆ.
ಈಗ ತಾವೊಬ್ಬ ಜವಾಬ್ದಾರಿತ ರಾಜ್ಯದ ಪ್ರಜೆಯಾಗಿ, ಆ ಹಿರಿಯ ನಾಗರಿಕರಾಗಿ ನಿಮಗೂ ಕೂಡ ಕನ್ಸೆಷನ್ ಇದ್ರೂ ಕೂಡ ಇವಾಗ ರೇಟ್ ಜಾಸ್ತಿ ಆದ್ರೆ ಹೊರೆ ಆಗುತ್ತೆ, ಏನ್ ಹೇಳ್ತೀರಿ?
ಅನನುಕೂಲ. ಹೊರೆ ಹೊರೆ ಅನುಕೂಲ ಅನನುಕೂಲನೇ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನು ಹೇಳೋದು ಹೇಳಿ, ಒಟ್ಟಿನಲ್ಲಿ ನಮಗೆಲ್ಲ ತೊಂದರೆ ಅಷ್ಟೆ.
ಈಗ ನೀರ್ ಬಿಲ್ ಏರಿಸ್ತಾರೆ, ಹಾಲಿನ ಬಿಲ್ ಏರಿಸಿದ್ದಾರೆ, ಈಗ ರೇಟ್ ಇದನ್ನು ಏರಿಸ್ತಾ ಹೋದ್ರೆ ಹೇಗೆ ಜನ ಬದುಕೋದು?
ಕಷ್ಟ ಇದೆ.
ಸೊ ಈ ಒಂದು ವಿಚಾರ ಸ್ಪಷ್ಟಪಡಿಸಬೇಕು, ಜನಗಳು ಯಾವುದೇ ರೀತಿಯ ಎಲ್ಲ ವಿಚಾರಗಳಿಗೂ ಸರ್ಕಾರ ಬೆಲೆ ಏರಿಸ್ತಾನೆ ಹೋದರೆ ಹೇಗೆ ಜೀವನ ನಡೆಸೋದು ಅನ್ನೋದು ಸಾರ್ವಜನಿಕರ ಮಾತಾಗಿದೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ನೀರಿನ ಬಿಲ್ ಆಗಿರ್ಬೋದು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ಏನು ಪೆಟ್ರೋಲ್, ಡೀಸೆಲ್ ಇದೆಲ್ಲವನ್ನು ನೋಡಿದಾಗ ಸಾರ್ವಜನಿಕರ ಜೀವನ ತುಂಬ ಕಷ್ಟ ಆಗಿದೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ನಿಮ್ಮ ಗ್ಯಾರಂಟಿ ಯೋಜನೆಗಳು ಒಂದು ಕಡೆ ಕೊಡೋದಾದರೆ ಇನ್ನೊಂದು ಕಡೆ ಈ ರೀತಿ ಕಿತ್ತುಕೊಳ್ಳೋದು ಯಾವ ನ್ಯಾಯ ಅನ್ನೋದು ಇಲ್ಲಿರುವ ಸಾರ್ವಜನಿಕರ ಆಕ್ರೋಶದ ನುಡಿಯಾಗಿತ್ತು ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.